ನಾವು ಈ ದೇವಸ್ಥಾನ ನನಗೆ ಕನಸಲ್ಲಿ ಬಂದಿರೋದು ಫಸ್ಟು ಫಸ್ಟು ಬಸವ ಕನಸಲ್ಲಿ ಇದೇ ಜಾಗದಲ್ಲಿ ನನ್ನ ಕನಸಲ್ಲಿ ಬಂದಿದ್ದು. ಆಮೇಲೆ ಅಮ್ಮ ಅವ್ರ ಕನಸಲ್ಲಿ ಬಂದರು, ಅಭಿಷೇಕ ಮಾಡ್ತಾ ಇರೋ ಥರ ಕನಸಲ್ಲಿ ಬಂತು.
ಒಂಥರ ಒಳ್ಳೇದಾಗತ್ತೆ ಅಂತ ಒಂದು ಹಂಡ್ರೆಡ್ಗೆ ಟು ಹಂಡ್ರೆಡ್ ಪರ್ಸೆಂಟ್ ಒಂದು ನಂಬಿಕೆ.
ಬಂದಿದ್ದ ಮೂರನೇ ದಿನವೇ ನನಗೆ ಇಲ್ಲಿ ಪಾಸಿಟಿವ್ ಎನರ್ಜಿ ಅನಿಸಿ ನಾವು ಅಂದ್ಕೊಂಡಿದ್ದ ಕಾರ್ಯ ಎಲ್ಲ ಚೆನ್ನಾಗಿ ನಡೆದಿದೆ ಇಲ್ಲಿ. ಇದು ನಾಲ್ಕನೇ ಸಲ ಬಂದಿರೋದು. ಇವಾಗ ಇನ್ನೊಂದು ಪ್ರಾಬ್ಲಮ್ ಆಗಿ ನಾನು ಇಲ್ಲಿಗೆ ಬಂದಿದ್ದೀನಿ. ನಡಿಬೇಕು ಅನ್ ಮನಸ್ಸಲ್ಲಿ ಒಂದು ಕೆ ಇದು ಕೋರಿಕೆ ಮಾಡಿದ್ದೀನಿ, ಬಂದಿದ್ದೀನಿ. ಅದು ನಡೆಯುತ್ತಂತ ತಾಯಿಯವರು ಬಸಪ್ಪನವರು ನನಗೆ ಮಾತು ಕೊಟ್ಟಿದ್ದಾರೆ, ಆಗುತ್ತೆ ಅಂತ ನನಗೆ ನಂಬಿಕೆ ಇದೆ.
ಸಿಕ್ಕಾಪಟ್ಟೆ ಎಣ್ಣೆ ಹೊಡಿತಾ ಇದ್ದೀವಿ. ಈಗ ಅವರು ತುಂಬ ಶಿಕ್ಷೆ ಕೊಟ್ಟರು. ಬಟ್ ನಮ್ಮ ಮನಸ್ಸಲ್ಲಿ ಇವತ್ತಿನ ನಾನು ಬಿಟ್ಬಿಡ್ತೀನಪ್ಪ ಅಂತೇಳ್ಬಿಟ್ಟು ಬೇಡ್ಕೊಳ್ಳೋವರೆಗೂ ಭಕ್ತಿಯಿಂದ ಬೇಡ್ಕೊಂಡೆ. ಎಷ್ಟು ಭಕ್ತಿಯಿಂದ ಬೇಡ್ಕೊಂಡ್ರೆ ಆಯಪ್ಪ ಕರುಣಿಸಿ ಆಶೀರ್ವಾದ ಮಾಡ್ತಾರೆ ಲಾಸ್ಟ್ಗೆ. ಇದಂತೂ ಪಕ್ಕ ಗ್ಯಾರಂಟಿ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಮನಸ್ಸಲ್ಲಿ ನಾನು ಬಿಟ್ಬಿಡ್ತೀನಿ ತಂದೆ ಇವತ್ತಿಂದ ಅಂತ ಹಂಡ್ರೆಡ್ ಪರ್ಸೆಂಟ್ ಭಕ್ತಿಯಿಂದ ಬೇಡ್ಕೊಂಡ್ರೆ ಆಶೀರ್ವಾದ ಮಾಡ್ತಾರೆ ಲಾಸ್ಟ್ಗೆ. ಇಲ್ಲ ಅಂದರೆ ಅಲ್ಲಿವರೆಗೂ ಅವ್ರು ಬಿಡಲ್ಲ.
ತುಂಬ ಕಾಡಿಸ್ತೀನಿ ನಿಮಗೆ,
ತುಂಬ ಕಾಡಿಸ್ತು.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್, Auraa Tv ಗೆ ಸ್ವಾಗತ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ, ಹೆಸರಲ್ಲೇ ವಿಜಯ ಹೊತ್ತಿಕೊಂಡಿರುವಂತಹ ವಿಜಯಕಾಳಿ ಪವಾಡ ಬಸಪ್ಪನವರ ದೇವಸ್ಥಾನದಲ್ಲಿದ್ದೀನಿ. ಇಲ್ಲಿ ನಿಮಗೆ ಕುಡಿತ ಚಟ ಆಗಿರ್ಬೋದು, ಮಾಟ ಮಂತ್ರ ಕಾಟ ಆಗಿರ್ಬೋದು ಮತ್ತು ಸಾಲ ಬಾಧೆ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಶಾಶ್ವತ ಪರಿಹಾರ ಹೊಂದಿರುವ ಪರಿಹಾರ ಕೊಡುವಂತಹ ದೇವಸ್ಥಾನ ಅಂತ ಹೇಳ್ಬೋದು. ಹಾಗಾದರೆ ವಿಜಯಕಾಳಿ ಪವಾಡ ಬಸಪ್ಪನ ಏನು ಪುಣ್ಯಕ್ಷೇತ್ರದಲ್ಲಿ ನಾನಿದ್ದೀನಿ. ಇಲ್ಲಿ ಭಕ್ತಾದಿಗಳ ಜೊತೆನೂ ಮಾತಾಡೋಣ, ಗುರುಗಳ ಜೊತೆನೂ ಮಾತಾಡೋಣ, ನೋಡೋಣ ಈ ದೇವಸ್ಥಾನದ ಸಂಪೂರ್ಣ ಮಾಹಿತಿ ವಿಶೇಷತೆ ತಿಳಿಸ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ, ಬನ್ನಿ. ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಗುರುಗಳು ಹೇಳಿ, ಈ ದೇವಸ್ಥಾನದ ವಿಶೇಷತೆ ಏನು ಅಂತ.
ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕಪ್ಪಲು ಮಧ್ಯದಲ್ಲಿ ಬರುತ್ತೆ.
ಹಾಂ,
ಪ್ರತಿ ಭಾನುವಾರ ಅಂಜನಶಾಸ್ತ್ರ ಇರುತ್ತೆ. ಅಂಜನಶಾಸ್ತ್ರ ಅಂದರೆ ವಿಳ್ಯದ ಮೇಲೆ ಹಾಕಿ, ವಿಳ್ಯದೆಲೆ ಮೇಲೆ ಅಂಜನ ಹಾಕಿ ನೋಡೋದ್ರಿಂದ ಏನು ಸಮಸ್ಯೆ ಇದೆ, ಏನು ಸಮಸ್ಯೆಗೋಸ್ಕರ ಬಂದಿದ್ದೀರಿ, ಎಷ್ಟು ದಿನದಲ್ಲಿ ಪರಿಹಾರ ಆಗುತ್ತೆ ಅಂತೇಳಿ ನೋಡಿ ಹೇಳುವಂಥ ಒಂದು ವಿಶೇಷ ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬಂದರೆ ಖಂಡಿತ ಫಲ ಸಿಗುತ್ತೆ.
ಈಗ ಕವಡೆ ಶಾಸ್ತ್ರ ಅಂತ ಇದೆ ಗುರುಗಳದು, ಅದು ಅಂತೂ ತುಂಬ ಪ್ರಸಿದ್ಧಿ ಆಗ್ತಿದೆ. ಅಂದರೆ ಅದು ಏಕೈಕ ಕ್ಷೇತ್ರ ಅಂತ ಹೇಳ್ಬೋದು ಕವಡೆ ಶಾಸ್ತ್ರ ಹೇಳೋದು ನಮ್ಮ ಕರ್ನಾಟಕದಲ್ಲಿ. ಸೊ ಅದ್ರ ಬಗ್ಗೆ ಏನು ಹೇಳ್ತಾರೆ, ಕವಡೆ ಶಾಸ್ತ್ರ ಅಕ್ಯುರೇಟಾಗಿ ಬರುತ್ತಾ, ಏನು ಕತೆ ಅಂತ ಅದು?
ವಿಜಯಕಾಳಿ ಪವಾಡ ಬಸವಪ್ಪನವರ ಕ್ಷೇತ್ರದಲ್ಲಿ ಕವಡೆ ಶಾಸ್ತ್ರ ತುಂಬ ವಿಶೇಷ. ಕವಡೆ ಶಾಸ್ತ್ರ ಅಂದರೆ ಸ್ವತಃ ಭಕ್ತರೇ ಕವಡೆ ಹಾಕೋದ್ರಿಂದ ಏನು ಸಮಸ್ಯೆಗೋಸ್ಕರ ಬಂದಿರಿ, ಎಷ್ಟು ದಿನದಲ್ಲಿ ಈ ಸಮಸ್ಯೆ ಬಗೆಹರುತ್ತೆ, ಆಗುತ್ತಾ ಇಲ್ವಾ ಅಂತೇಳಿ ನೋಡಿ ಹೇಳುವಂಥದ್ದು ಒಂದು ವಿಶೇಷ. ಭಕ್ತಿಯಿಂದ ಬಂದು ನಂಬಿಕೆ ಇಟ್ಟು ಕೇಳಿದ್ರೆ ಖಂಡಿತ ಫಲ ಸಿಗುತ್ತೆ. ಎಲ್ಲ ಕಡೆ ಹೋಗಿದ್ದೀವಿ, ಇದು ಒಂದು ಕ್ಷೇತ್ರ ನೋಡೋಣ ಅಂತೇಳಿ ಅಪನಂಬಿಕೆ ಇಟ್ಕೊಂಡ್ರೆ ಖಂಡಿತ ಫಲ ಸಿಗಲ್ಲ.
ಓಕೆ ಗುರುಗಳೀಗ ಕವಡೆ ಶಾಸ್ತ್ರ ಯಾವತ್ತು ಯಾವತ್ತು ಹಾಕ್ತೀರಾ ಅಂತ, ಯಾವತ್ತಾವತ್ತು ಇರುತ್ತೆ ಅಂತ?
ಕವಡೆ ಶಾಸ್ತ್ರ ಬಂದು ಸೋಮವಾರ ಮತ್ತು ಮಂಗಳವಾರ, ಶುಕ್ರವಾರ, ಶನಿವಾರ ಇವು ನಾಲ್ಕು ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ.
ಹ್ಞೂ ಹ್ಞೂ
ಸಮಯ ಬಂದು ಬೆಳಿಗ್ಗೆ ಏಳು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಬರಬೇಕು.
ಓಕೆ, ಈಗ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಅವತ್ತಿನ ದಿನ ಏನು ವಿಶೇಷತೆ ಇರುತ್ತೆ ಅಂತ?
ವಿಜಯಕಾಳಿ ಪವಾಡ ಬಸವಪ್ಪರ ಕ್ಷೇತ್ರದಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಉಷಾ ಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ್ದ ನೀರನ್ನ ಶ್ರೀಚಕ್ರ ಇಟ್ಟು ಹಾಕ್ಸೋದ್ರಿಂದ ನಮ್ಮಲ್ಲಿ ವಾಮಾಚಾರ, ಕೆಲವರಿಗೆ ದುರಿತ ದೋಷಗಳು, ಆರೋಗ್ಯದಲ್ಲಿ ಬಾಧೆ, ಶತ್ರುಗಳ ಕಾಟ, ಏನೇ ಸಮಸ್ಯೆ ಇದ್ರೂ ಕೂಡ ಆರೋಗ್ಯದಲ್ಲಿ ಬರುವಂಥ ಬಾಧೆಗಳು ಯಾವುದೇ ರೀತಿ ಇದ್ರೂ ಕೂಡ ಪರಿಹಾರ ಆಗ್ತದೆ ಅನ್ನೋ ನಂಬಿಕೆ ನಂಬಿಕೆ ಭಕ್ತಿ ಶ್ರದ್ಧೆ ಇಟ್ಟು ಬಂದು ಹಾಕ್ಸಿದ್ರೆ ಖಂಡಿತ ಫಲ ಸಿಗುತ್ತೆ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಪ್ರತ್ಯಂಗಿರ ಹೋಮ, ಹೋಮ ಅಂದರೆ ನಮ್ಮಲ್ಲಿ ಹನ್ನೆರಡರಿಂದ ಒಂದುವರೆಗೆ ಆಗುವಂಥ ಹೋಮ, ವಾಮಾಚಾರ, ಮಾಟಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ, ಐದು ಅರಳಿ ಎಲೆ ಮೇಲೆ ತಮ್ಮ ಸಮಸ್ಯೆ ಏನಿದೆ ಅದನ್ನು ಬರೆದು ಮೂರಡಿ ಉಪ್ಪು ಕೆಂಪಡಲ್ ಕಟ್ಕೊಂಡು ಬಂದು ಹೋಮಕ್ಕೆ ಹಾಕಿದ್ರೆ ಖಂಡಿತ ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ಪರಿಹಾರ ಆಗ್ತದೆ.
ಓಕೆ, ಈಗ ಬಸಪ್ಪ ಏನಿದೆ ಅದು ನಡೆದಾಡೋ ದೇವರು ಅಂತೆಲ್ಲ ಹೇಳ್ತೀವಿ, ಅದರ ಮಹಿಮೆ ತಿಳಿಸ್ಕೊಡಿ.
ಬಸವಪ್ಪ ನಡೆದಾಡುವ ದೇವರು. ಈ ಮಂಡ್ಯ ಜಿಲ್ಲೆಯಲ್ಲಿ ಪ್ರಸಿದ್ಧವಾಗಿರುವಂಥ ಮಂಡ್ಯ ಜಿಲ್ಲೆ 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 ಅಂತ ಬಸವಪ್ಪಗಳು ಹಲವಾರು ದೇವಸ್ಥಾನಗಳಿದ್ದಾವೆ. ನಮ್ಮ ದೇವಸ್ಥಾನದಲ್ಲಿ ವಿಶೇಷತೆ ಏನಂದರೆ ಬಸವಣ್ಣವ್ರನ್ನ ಮಲಗ್ದವ್ರನ್ನ ಆದೋಗೋದ್ರಿಂದ ಕೆಲಸಗಳಾಗ್ತವೆ. ಕೆಲವರಿಗೆ ಪಾದ ಮೂರು ಬಾರಿ ಪಾದ ಕೊಟ್ಟರೆ ಖಂಡಿತ ಕೆಲಸ ಆಗುತ್ತೆ ಅಂದರೆ ಪಾದ ಕೊಡುತ್ತೆ, ಇಲ್ಲ ಕೊಡಲ್ಲ. ಕುಡ್ತ ಚಟಕ್ಕೆ ದಾಸರಾಗಿರುವಂಥವ್ರನ್ನ ಲಕ್ಷಾಂತರ ಜನನ ಕುಡ್ತ ಬಿಡಿಸಿರುವಂಥ ನಿದರ್ಶನಗಳು ಸಾಕಷ್ಟಿದ್ದಾವೆ. ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬಂದರೆ ಖಂಡಿತ ಫಲ ಸಿಗುತ್ತೆ.
ಇನ್ನೊಂದು ಹಾಗೆ ಈಗ ಏನು ಎಲ್ಲರೂ ಖುಷಿ ಪಡುವಂಥ, ಭಕ್ತಾದಿಗಳು ಖುಷಿ ಪಡುವಂಥ ವಿಷಯ, ಈಗಷ್ಟೇ ನೂತನ ದೇವಸ್ಥಾನ ಲೋಕಾರ್ಪಣೆಗೊಂಡಿದೆ ಹಾಗೂ ವಿಜಯಕಾಳಿ ಅಮ್ಮನವರ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ಇದ್ರ ಬಗ್ಗೆ ಹೇಳೋದಾದ್ರೆ?
ವಿಜಯಕಾಳಿ ಪವಾಡ ಬಸವಂತರ ಕ್ಷೇತ್ರದಲ್ಲಿ ನೂತನ ದೇವಸ್ಥಾನ ಹನ್ನೆರಡು ವರ್ಷದಿಂದ ಸತತವಾಗಿ ಕೆಲಸ ನಡೀತಿತ್ತು. ಈಗ ಒಂದು ಟೆನ್ ಡೇಸ್ ಆಗಿದೆ ಓಪನ್ ಆಗಿ. ಉತ್ತರ ದಿಕ್ಕು ಅಂದರೆ ಧನ ದಿಕ್ಕು, ಕೆಲವರಿಗೆ ಆರ್ಥಿಕ ಸಮಸ್ಯೆ ಪರಿಹಾರ ಆಗ್ತಿಲ್ಲ, ಹಣಕಾಸು ಇಂಪಾರ್ಟೆಂಟು, ಆರೋಗ್ಯ ಬಾಧೆ, ಇಂಥವ್ರಿಗೆ ಎಲ್ಲ ಕಡೆ ಪೂರ್ವ ಮತ್ತು ದಕ್ಷಿಣಕ್ಕಿರುತ್ತೆ. ಕಾಳಿಕಾದೇವಿ ವಿಜಯಕಾಳಿ ಅಮ್ಮನವರು ಕಾಳಿ ಅನ್ನೋ ದೇವರು ಯಾವಾಗಲೂ ಪೂರ್ವಕ್ಕೆ ಮತ್ತು ಪಶ್ಚಿಮ ಪಶ್ಚಿಮಕ್ಕೆ ಮತ್ತು ದಕ್ಷಿಣಕ್ಕಿರುವಂಥದ್ದು. ನಮ್ಮಲ್ಲಿ ವಿಶೇಷತೆ ಏನಂದರೆ ಉತ್ತರಕ್ಕೆ, ಉತ್ತರ ಅಂದರೆ ಧನ ದಿಕ್ಕು. ಯಾವುದೇ ಕೆಲಸ ಕಾರ್ಯಗಳು ಆಗ್ತಿಲ್ಲ ಅಥವಾ ಹಣಕಾಸಲ್ಲಿ ಮುಗ್ಗಟ್ಟಿದೆ, ಆರ್ಥಿಕ ಸಮಸ್ಯೆ, ವ್ಯವಹಾರಗಳು ಆಗ್ತಿಲ್ಲ ಅನ್ನುವಂಥವ್ರಿಗೆ ದೇವ್ರನ್ನ ದರ್ಶನ ಮಾಡೋದ್ರ ಜೊತೆಗೆ ಒಂಬತ್ತು ಸುತ್ತು ಗುಡಿನ ಪ್ರದಕ್ಷಿಣೆ ಹಾಕಿದ್ರೆ ಖಂಡಿತ ಫಲ ಸಿಗುತ್ತೆ.
ಓಕೆ ಗುರುಗಳೀಗ ಆಲ್ರೆಡಿ ಲೋಕಾರ್ಪಣೆ ಆಗಿದೆ. ನಲವತ್ತೆಂಟನೇ ದಿನಕ್ಕೆ ಏನೆಲ್ಲ ವಿಶೇಷತೆ ಇರುತ್ತೆ ಅಂತ?
ನಲವತ್ತೆಂಟಿನ ನಲವತ್ತೆಂಟನೇ ದಿನಕ್ಕೆ ವಿಶೇಷವಾಗಿ ಹೋಮ ಹವನಗಳಾಗುತ್ತೆ. ನಲವತ್ತೆಂಟು ದಿನ ಮಂಡಲ ಆರಾಧನೆ ಆಗ್ತತೆ. ಮತ್ತೆ ಇಪ್ಪತ್ತೊಂದು ಅಥವಾ ನೂರೆಂಟು ಕಳಸ ಆರಾಧನೆ ಆಗಿ ಆ ದೇವಿಗೆ ನೀರನ್ನ ತಗೊಬಂದು ಹಾಕುವಂಥದ್ದು ಒಂದು ವಿಶೇಷ. ಕೆಲವರು ಸೆಲೆಬ್ರಿಟಿಗಳು ಬರುವಂಥ ನಿರೀಕ್ಷೆಯಲ್ಲಿದ್ದಾರೆ.
ಹ್ಞೂ ಹ್ಞೂ
ಎಲ್ಲರೂ ಕೂಡ ಬನ್ನಿ. ಮುಂದಿನ ತಿಂಗಳು ಮಾರ್ಚು ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ವಿಶೇಷವಾದ ಪೂಜೆ ಇದೆ.
ಹ್ಞೂ ಹ್ಞೂ
ನಲವತ್ತೆಂಟನೇ ದಿನ ಮಂಡಲ ಆರಾಧನೆ ಇದೆ. ಪ್ರತಿಯೊಬ್ಬರು ಕೂಡ ಬನ್ನಿ. ಆ ತಾಯಿ ಜಗನ್ಮಾತೆ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಸಿಗಲಿ. ಆ ತಾಯಿ ಜಗನ್ಮಾತೆ ಒಳ್ಳೇದನ್ನು ಮಾಡಲಿ.
ಓಕೆ ಗುರುಗಳು, ಇನ್ನೊಂದೊಂದು ವೈಯಕ್ತಿಕ ಪ್ರಶ್ನೆ ಇದೆ. ನೀವು last time Bigg Boss season ಲೆವೆನ್ರ ಏನೋ ಹನುಮಂತ ಅವರು ಗೆಲ್ತಾರೆ ಅಂತ ಸುಮಾ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗಿತ್ತು. ಸೊ ಹನುಮಂತ ಅವರು ಬರ್ಬೋದಾ ಈ ಸಲ ನಲವತ್ತೆಂಟನೇ ದಿನಕ್ಕೆ?
ಖಂಡಿತ ಹನುಮಂತವ್ರು ಬರ್ತಾರೆ, ಪ್ರಯತ್ನದಲ್ಲಿ ಬರ್ತೀವಿ ಅಂತ ಅವರು ಕೂಡ ಮಾತು ಹೇಳಿದ್ದಾರೆ. ಖಂಡಿತ ನೂರಕ್ಕೆ ನೂರೊಂದು ಪರ್ಸೆಂಟ್ ಹನುಮಂತವ್ರು ಬಂದೇ ಬರ್ತಾರೆ.
ಓಕೆ ಗುರುಗಳು, ಈ ದೇವಸ್ಥಾನಕ್ಕೆ ಬರ್ಬೇಕಂದ್ರೆ ಭಕ್ತಾದಿಗಳು ಅಡ್ರೆಸ್ ಹೇಳ್ತೀರಾ ಯಾವ ರೀತಿ ಬರಬೇಕು ಅಂತ?
ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕಪ್ಪಲು ಮಧ್ಯದಲ್ಲಿ ಬರುತ್ತೆ.
ಪ್ರತಿ ಸೋಮವಾರ ಮತ್ತು ಮಂಗಳವಾರ, ಶುಕ್ರವಾರ, ಶನಿವಾರ ಇವು ನಾಲ್ಕು ದಿನ ಕವಡೆ ಶಾಸ್ತ್ರ ಇರುತ್ತೆ. ಸಮಯ ಬಂದು ಬೆಳಗ್ಗೆ ಆರು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಬರಬೇಕು. ಪ್ರತಿ ಭಾನುವಾರ ಅಂಜನ ಶಾಸ್ತ್ರ ಇರುತ್ತೆ. ಸಮಯ ಬಂದು ಬೆಳಗ್ಗೆ ಆರು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಬಂದರೆ ಅವರಿಗೆ ಪ್ರತಿಯೊಬ್ಬರವ್ರಿಗೂ ಉತ್ತರ ಸಿಗುವಂಥದ್ದಿರುತ್ತೆ. ಹಮ್ನೂರು ವಾಗ್ದಾನ ವಿಶೇಷವಾಗಿ ಸ್ವತಃ ಭಕ್ತರ ಹೊತ್ತು ವಾಗ್ದಾನ ಕೇಳುವಂಥದ್ದಿರುತ್ತೆ. ನಮ್ಮಲ್ಲಿ ಯಾರು ಬೇಕಾದ್ರೂ ಕೂಡ ಬಂದು ಹೊರಬಹುದು. ಎಡ ಬಲ ಮನಸ್ಸಲ್ಲಿರುವಂಥ ಪ್ರಶ್ನೆ ಅಥವಾ ಹೆಣ್ಣು ಗಂಡು ಇವರೇ ಬರ್ಬೇಕು ಅವರೇ ಬರ್ಬೇಕು ಅಂತಿಲ್ಲ, ಯಾರು ಬೇಕಾದರೂ ಒತ್ತು ವಾಗ್ದಾನನ ಕೇಳ್ಬೋದು. ವಾಗ್ದಾನ ಕೇಳೋದ್ರಿಂದ ಕೆಲಸ ಆಗತ್ತೆ. ಮನಸ್ಸಲ್ಲಿರುವಂಥ ಪ್ರಶ್ನೆ ಎಡಕ್ಕೆ ಹೋಗ್ಬೇಕಂದ್ರೆ ಎಡಕ್ಕೆ ಹೋಗ್ತತೆ, ಕೆಲಸ ಆಗುತ್ತೆ ಬಲಕ್ಕೆ ಹೋಗ್ಬೇಕಂದ್ರೆ ಬಲಕ್ಕೆ ಹೋಗ್ತತೆ. ಸ್ವತಃ ಭಕ್ತರೇ ನಿಂತು ಕೇಳುವಂಥದ್ದು ಒಂದು ವಿಶೇಷ. ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬಂದವರಿಗೆ ಖಂಡಿತ ಫಲ ಸಿಗುತ್ತೆ. ಈ ಚಾನಲ್ ನೋಡುವಂಥ ಭಕ್ತಾದಿಗೆ ಪ್ರತಿಯೊಬ್ಬರಿಗೂ ಹೇಳೋದೇನೆಂದರೆ ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬನ್ನಿ. ಎಲ್ರಿಗೂ ತಾಯಿ ಜಗನ್ಮಾತೆ ಆಶೀರ್ವಾದ ನಿಮ್ಮೆಲ್ರಿಗೂ ಸಿಗಲಿ. ಸುಮ್ಮನೆ ಅನವಶ್ಯಕವಾಗಿ ಬ್ಯಾಡ್ ಕಮೆಂಟ್ ಹಾಕೋದು ಅಥವಾ ಸುಮ್ಮನೆ ಏನೋ ನೆಗೆಟಿವ್ ಆಗಿ ಯೋಚನೆ ಮಾಡೋದು, ನೆಗೆಟಿವ್ ಆಗಿ ಥಿಂಕ್ನ ಮಾಡೋದು ಬಿಟ್ಟು ಒಂದ್ಸರಿ ಹೋಗೋಣ ಕ್ಷೇತ್ರಕ್ಕೆ, ಇದು ನಮ್ಮ ಕ್ಷೇತ್ರ, ಬಂದು ನೋಡಿ. ಪ್ರತಿಯೊಬ್ಬರಿಗೂ ಆ ತಾಯಿ ಜಗನ್ಮಾತೆ ಆಶೀರ್ವಾದ ನಿಮ್ಮೆಲ್ರಿಗೂ ಸಿಗುತ್ತೆ. ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಪ್ರತ್ಯಂಗಿರ ಹೋಮ ಇರುತ್ತೆ. ಅಮಾವಾಸ್ಯೆ ಪ್ರಯುಕ್ತ ಹೋಮದ ವಿಶೇಷ. ಬರುವಂಥ ಹೋಮಕ್ಕೆ ಬರುವಂಥ ಭಕ್ತಾದಿಗಳು ಐದು ಅರಳಿ ಎಲೆ, ಮೂರಡಿ ಉಪ್ಪು, ಕೆಂಪಡಲ್ ಕಟ್ಕೊಂಡು ಬಂದು ವಾಮಾಚಾರ ಮಾಟಮಂತ್ರಗಳು ಆರೋಗ್ಯ ಬಾಧೆ ಇರುವಂಥವ್ರಿಗೆ ಹೋಮಕ್ಕೆ ಐದು ಅರಳಿ ಎಲೆ ಮೂರಡಿ ಉಪ್ಪಲ್ಲಿ ಬರೆದು ಹೋಮಕ್ಕೆ ಹಾಕಿದ್ರೆ ಖಂಡಿತ ಫಲ ಸಿಗುತ್ತೆ. ಎಲ್ರಿಗೂ ವ್ಯಾಜ್ಯ ಅಂದರೆ ಕೋರ್ಟ್ ಕಚೇರಿಗಳು ಬಗೆಹರಿತಿಲ್ಲ ಅಥವಾ ಜಮೀನು ವ್ಯಾಜ್ಯ ಇದೆ, ಪರಿಹಾರನೇ ಸಿಕ್ಕಿಲ್ಲ ಅನ್ನುವಂಥವ್ರು ಐದು ಅರಳಿ ಎಲೆ ಮೇಲೆ ಮರೆಯೋದ್ರ ಜೊತೆಗೆ ಒಂದಿಡಿ ಬಿಳಿ ಸಾಸಿವೆ, ಹಳಸಿನ ಸೌದೆ ಮತ್ತು ಮೂರಡಿ ಉಪ್ಪು ಕೆಂಪಡಲ್ ಕಟ್ಕೊಂಡು ಬಂದು ಹೋಮಕ್ಕೆ ಹಾಕಿದ್ರೆ ನೂರಕ್ಕೆ ನೂರ ಒಂದು ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ.
ಒಳ್ಳೆಯದೇ ಆಗಿದೆ. ಆ ಚೀಟಿ ಕಾಸು ಬರಬೇಕಾಗಿತ್ತು, ಯಾವುದೋ ಬಂದಿದ್ದು ಮೂರು ದಿವಸಕ್ಕೆ ವಸೂಲಿ ಆಯಿತು. ಅದಕ್ಕೆ ಮತ್ತೆ ಬರಬೇಕಾಗಿತ್ತು, ಬರಲಿಲ್ಲ ನಾವು, ಟೈಮ್ ಸಿಕ್ಕಿಲ್ಲ. ಇವಾಗ ಬಂದಿದ್ದೀನಿ. ಒಳ್ಳೇದಾಗತ್ತೆ ಅಂತ ಒಂದು ಒಳ್ಳೆ ಪಾಸಿಟಿವ್ ಇದೆ ಮೈಂಡಲ್ಲಿ, ಒಳ್ಳೆ ನಂಬಿಕೆ ಇದೆ.
ಅಂದ್ರೆ ಒಂದು ವರ್ಷದ ಹಿಂದೆ ಒಂದು ಏನೋ ಚೀಟಿ ಕಾಸು ಬರ್ಬೇಕಾಯ್ತು, ಬಂದಿದೆ, ಬೇಡ್ಕೊಂಡೋದ್ಮೇಲೆ ಬಂದಿದೆ, ಇವತ್ತು ಬಂದಿದ್ದೀರಾ?
ಹಾಂ, ಬಂದಿದೆ. ಹಾಂ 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 ತ್ರೀ ಡೇಸ್ಗೆ ಬಂದಿದೆ, ತ್ರೀ ಡೇಸ್ಗೆ ಬಂತು.
ಇವತ್ತು ಬಂದು
ಅವರು ಒನ್ ಇಯರ್ ಆದರೂ ಕೊಡಲ್ಲ ಅಂತ ಹೇಳಿದರು, ಅಂಥದ್ದು ಬಂದುಬಿಡ್ತು.
ಹಾಂ ಹಾಂ ಇವಾಗ ಮತ್ತೇನು ಬೇಡ್ಕೊಳಕ್ ಬಂದಿದ್ದೀರಾ ಮೇಡಮ್?
ಹ್ಞೂ. ಮತ್ತು ಸ್ವಲ್ಪ ಎಣ್ಣೆ ಕುಡಿತಾರೆ ನಮ್ಮವರು, ಅದು ಬಿಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಒಂದು ತುಂಬ ಬೇರೆ ಕಡೆ ಅಮೌಂಟ್ಗಳು ಕೊಟ್ಟಿದ್ದೀನಿ, ಅದು ವಸೂಲಿ ಆಗಬೇಕು ಅಂತ ಅಷ್ಟೆ.
ಹ್ಞೂ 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 ಇಲ್ಲಿ ಬಂದಮೇಲೆ ಏನು ಅನಿಸ್ತು ನಿಮ್ಗೆ ಅಂತ ಯಾವ ಥರ?
ಪರವಾಗಿಲ್ಲ, ಇಲ್ಲಿಗೆ ಬಂದರೆ ಒಂಥರ ಒಳ್ಳೇದಾಗತ್ತೆ ಅಂತ ಒಂದು ಹಂಡ್ರೆಡ್ಗೆ ಟು ಹಂಡ್ರೆಡ್ ಪರ್ಸೆಂಟ್ ಒಂದು ನಂಬಿಕೆ.
ಹ್ಞೂ ಹ್ಞೂ
ಹ್ಞೂ, ಇಟ್ಕೊಂಡು ಒಳ್ಳೇದಾಗತ್ತೆ ಅಂತ ಬಂದರೆ ಪಕ್ಕಾ ಒಳ್ಳೇದಾಗತ್ತೆ, ಹಂಡ್ರೆಡ್ ಪರ್ಸೆಂಟ್.
ಮೇಡಮ್, ಎಲ್ಲಿಂದ ಬಂದಿರೋದು? ಎಷ್ಟನೇ ಸಲ ಬಂದಿರೋದು ಇವಾಗ?
ನಾವು ಮೈಸೂರಿಂದ ಬಂದಿರೋದು. ಇವತ್ತಿಗೆ ನಾವು ನಾಲ್ಕನೇ ಸರಿ ಬರ್ತಾ ಇರೋದು ಮೈಸೂರಿಂದ. ಇಲ್ಲಿ ತುಂಬ ಮಹಿಮೆ ಇದೆ ಅಂತ ಕೇಳಿದ್ದೆ, ನಾವು ನೋಡೋಣ ಅಂತ ಬಂದಿದ್ವಿ. ಬಂದಿದ್ದ ಮೂರನೇ ದಿನನೇ ನನಗೆ ಇಲ್ಲಿ ಪಾಸಿಟಿವ್ ಎನರ್ಜಿ ಅನಿಸಿ ನಾವು ಅಂದ್ಕೊಂಡಿದ್ದ ಕಾರ್ಯ ಎಲ್ಲ ಚೆನ್ನಾಗಿ ನಡೆದಿದೆ ಇಲ್ಲಿ. ಇದು ನಾಲ್ಕನೇ ಸರಿ ಬಂದಿರೋದು. ಇವಾಗ ಇನ್ನೊಂದು ಪ್ರಾಬ್ಲಮ್ ಆಗಿ ನಾನು ಇಲ್ಲಿಗೆ ಬಂದಿದ್ದೀನಿ. ನಡಿಬೇಕು ಅನ್ ಮನಸ್ಸಲ್ಲಿ ಒಂದು ಕೆ ಇದು ಕೋರಿಕೆ ಮಾಡಿದ್ದೀನಿ, ಬಂದಿದ್ದೀನಿ. ಅದು ನಡೆಯುತ್ತೆ ಅಂತ ತಾಯಿಯವರು ಬಸಪ್ಪನವರು ನನಗೆ ಮಾತು ಕೊಟ್ಟಿದ್ದಾರೆ, ಆಗುತ್ತೆ ಅಂತ ನನಗೆ ನಂಬಿಕೆ ಇದೆ.
ಅಂದ್ರೆ ಒಂದ್ಸರಿ ಬಂದು ಹೋಗಿದ್ದೀರಾ ಆಗಿದಾವ ಕೆಲಸ ಎಲ್ಲ?
ಆಗಿದೆ, ಆಗಿದೆ, ಖಂಡಿತ ಆಗಿದೆ.
ಕೆಲಸ ಅಂತ ಹೇಳ್ಬೋದಾ?
ಅದು ಪರ್ಸ್ನಲ್ ಆಗಿದೆ. ಹಾಂ, ಆದರೆ ಖಂಡಿತ ಆಗಿದೆ. ನಾನು ಇಲ್ಲಿಗಿಂದ ಹೋಗಿರೋದೇ ಎರಡು ದಿನಕ್ಕೆ ನನಗೆ ಕೆಲಸ ಸಕ್ಸಸ್ ಅಂತ ಬಂತು. ಸೊ ಹಾಗಾಗಿ ಇನ್ನೊಂದು ಮನಸ್ಸಲ್ಲಿ ಅಂದ್ಕೊಂಡಿರೋದು ಅದು ನಡಿಬೇಕಂತ ಬಂದಿದ್ದೀನಿ. ಅದಕ್ಕೆ ಇದು ಕೋರಿಕೆ ಅಂತಲೇ ಇಲ್ಲ, ಒಂದು ಪಾಸಿಟಿವ್ ಎನರ್ಜಿಗೋಸ್ಕರ ನಾನು ಇಲ್ಲಿ ಬರ್ತಾ ಇದ್ದೀನಿ, ನಡೀತಾ ಇದೆ ಅಂತ. ತಾಯಿ ಮಹಿಮೆ ತುಂಬ ಇದೆ, ತುಂಬ ಪವಾಡ ಇದೆ, ತುಂಬ ಪವಾಡ ಬಸಪ್ಪ ಅವ್ರದ್ದು.
ಕೂಡ ಪವಾಡ ಇದೆ,
ತಪ್ಪು ಮಾಡಿದವ್ರನ್ನ ಹುಡುಕೊಂಡೋಗಿ ಶಿಕ್ಷೆ ಕೊಡ್ತಿದೆ. ಪ ತಾಯಿ ಮಹಿಮೆ ತುಂಬ ಇದೆ. ಪಾಸಿಟಿವ್ ಎನರ್ಜಿ ಗೊತ್ತಾಗುತ್ತೆ, ಪಾಸಿಟಿವ್ ಎನರ್ಜಿ ತುಂಬ ಇದೆ, ತಾಯಿ ಮಹಿಮೆ ಇದೆ ಅಂತ ಗೊತ್ತಾಗುತ್ತೆ.
ಮೇಡಮ್, ಈಗ ತೀರ್ಥ ಸ್ನಾನನೂ ಕೂಡ ಮಾಡ್ತಾ ಇರ್ತಾರೆ, ಅದರಿಂದ ಪವರ್ ಇದೆ ಅಂತ, ಕೆಲ ಕೆಲವೊಂದಿಷ್ಟು ಕಾಯಿಲೆಗಳು ವಾಸಿ ಆಗುತ್ತೆ ಅಂತ ಹೇಳ್ತಾರೆ.
ಆ ತೀರ್ಥ ಸ್ನಾನನೂ ಮಾಡಿಸ್ತಾರೆ, ಅದು ಪವರ್ ಇದೆ. ಹೌದೌದು.
ಆಗುತ್ತಾ? ಅದು ನಿಮ್ಗೆ ಏನೋ ಅನುಭವ ಇದೆ ಅದು?
ಹಾಂ, ಆಗಿದೆ. ಒಂದು ಸತಿ ಸ್ನಾನ ಮಾಡಿಸಿ ಮಾಡಿದ್ದೆ ನಾನು, ತೀರ್ಥ ಸ್ನಾನ. ಕಾಲು ನೋವು ಅಂತ ಮಾಡಿದ್ದೆ. ಸೊ ನನಗೆ ವಾಸಿ ಆಗಿದೆ, ಇವಾಗಷ್ಟು ಇಲ್ಲ, ಆರಾಮಾಗಿದ್ದೀನಿ.
ಈಗ ನೀವು ನೋಡಿದ್ವಿ ಸರ್, ಈಗ ಬಸವಣ್ಣ ನಿಮ್ಗೆ ತುಂಬ ಶಿಕ್ಷೆ ಕೊಡ್ತಾ ಇತ್ತು, ಕೊನೆಗೆ ಆಶೀರ್ವಾದ ಮಾಡ್ತು, ಇದ್ರ ಬಗ್ಗೆ ಹೇಳಿ.
ಇಲ್ಲ, ನಾವು ಸಿಕ್ಕಾಪಟ್ಟೆ ಎಣ್ಣೆ ಹೊಡಿತಾ ಇದ್ದೀವಿ. ಈಗ ಅವರು ತುಂಬ ಶಿಕ್ಷೆ ಕೊಟ್ಟರು. ಬಟ್ ನಮ್ಮ ಮನಸ್ಸಲ್ಲಿ ಇವತ್ತಿನ ನಾನು ಬಿಟ್ಬಿಡ್ತೀನಪ್ಪ ಅಂತೇಳ್ಬಿಟ್ಟು ಬೇಡ್ಕೊಳ್ಳೋವರೆಗೂ ಭಕ್ತಿಯಿಂದ ಬೇಡ್ಕೊಂಡೆ. ಎಷ್ಟು ಭಕ್ತಿಯಿಂದ ಬೇಡ್ಕೊಂಡ್ರೆ ಆಯಪ್ಪ ಕರುಣಿಸಿ ಆಶೀರ್ವಾದ ಮಾಡ್ತಾರೆ ಲಾಸ್ಟ್ಗೆ. ಇದಂತೂ ಪಕ್ಕ ಗ್ಯಾರಂಟಿ. ನೀನು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಮನಸ್ಸಲ್ಲಿ ನಾನು ಬಿಟ್ಬಿಡ್ತೀನಿ ತಂದೆ ಇವತ್ತಿಂದ ಅಂತ ಹಂಡ್ರೆಡ್ ಪರ್ಸೆಂಟ್ ಭಕ್ತಿಯಿಂದ ಬೇಡ್ಕೊಂಡ್ರೆ ಆಶೀರ್ವಾದ ಮಾಡ್ತಾರೆ ಲಾಸ್ಟ್ಗೆ. ಇಲ್ಲ ಅಂದರೆ ಅಲ್ಲಿವರೆಗೂ ಅವ್ರು ಬಿಡಲ್ಲ.
ತುಂಬ ಕಾಡಿಸ್ತೀನಿ ನಿಮಗೆ,
ತುಂಬ ಕಾಡಿಸ್ತು. ಅಂದರೆ ಮನಸ್ಸಲ್ಲಿ ನಾನು ಬಿಟ್ಬಿಡ್ತೀನಿ ತಂದೆ ಇವ ಇವತ್ತಿಂದ ಅಂತ ನಾನು ಆವಾಗಿಂದ ಬೇಡ್ಕೊತಾ ಇದ್ದೆ. ಅಲ್ಲಿಗೂ ನಾನು ಬಿಟ್ಟಿಲ್ಲ. ಇನ್ನೂ ಡೀಪಾಗಿ, ಇನ್ನೂ ಭಕ್ತಿಯಿಂದ ಇನ್ನೂ ಜಾಸ್ತಿ ಬೇಡ್ಕೊಂಡೆ. ಆಯ್ತಣ್ಣ, ಇನ್ನೊಂದು ಸಲ ಕುಡಿದ್ರೆ ನಾನು ಸಾಯಿಸ್ಬಿಡು ಬೇಕಾದರೆ, ಇನ್ನು ಬಿಟ್ಬಿಡ್ತೀನಿ ತಂದೆ ಇವತ್ತಿನ ಲಾಸ್ಟು ಅಂತ ಹೇಳ್ಬಿಟ್ಟು ತುಂಬ ಭಕ್ತಿ, ಇನ್ನೂ ಭಕ್ತಿಯಿಂದ ಬೇಡ್ಕೊಂಡಿದ್ದಕ್ಕೆ ಲಾಸ್ಟ್ಗೆ ಆಶೀರ್ವಾದ ಮಾಡಿ ಬಿಟ್ಬಿಟ್ಟು.
ಒಳ್ಳೇದಾಗಲಿ ಸರ್.
ನಾವು ಈ ದೇವಸ್ಥಾನ ನನಗೆ ಕನ್ಸಲ್ಲಿ ಬಂದಿರೋದು ಫಸ್ಟು ಫಸ್ಟು ಬಸವ ಕನ್ಸಲ್ಲಿ ಇದೇ ಜಾಗದಲ್ಲಿ ನನ್ನ ಕನ್ಸಲ್ಲಿ ಬಂದಿದ್ದು. ಆಮೇಲೆ ಅಮ್ಮ ಅವ್ರು ಕನ್ಸಲ್ಲಿ ಬಂದರು, ಅಭಿಷೇಕ ಮಾಡ್ತಾ ಇರೋ ಥರ ಕನ್ಸಲ್ಲಿ ಬಂತು. ಅದನ್ನು ನೈಟು ನನ್ನ ಕನ್ಸಲ್ಲಿ ಬೆಳಗಿನ ಜಾವ ಬಂದಿದ್ದು ಹೋದ ಭಾನುವಾರ. ಹಂಗಾಗಿ ನಮ್ಮ ದೇವಸ್ಥಾನ ಇದೆ, ಅರ್ಚಕರು ಅಲ್ಲಿದ್ದಾರೆ, ಅವ್ರನ್ನ ಹೋಗಿ ಕೇಳಿದೆ ಈ ಥರ ನನ್ನ ಕನ್ಸಲ್ಲಿ ಬಂದಿದೆ ಅಂತ. ಅವರು ನಾವು ಕೇಳೋಕ್ಕಿಂತ ಫಸ್ಟ್ ಅವ್ರು ಹೋಗಿ ಬಸವಣ್ಣನ ಬ ಆಶೀರ್ವಾದ ಪಡ್ಕೊ ಬನ್ನಿ ಅಂದರು. ಆಮೇಲೆ ಸರಿ ನಾ ಅವರೇ ಫಸ್ಟ್ ಹೇಳಿದ್ರು, ನನ್ನ ಕನ್ಸಲ್ಲಿ ಬಂದಿದ್ದೆ ಅವ್ರಿಗೂ ಹೇಳಿದೆ ಈ ಥರ ಬಂದಿದೆ ಸ್ವಾಮಿ ಅಂತ.
ಅವ್ರು ಹೇಳಿದ್ಮೇಲೆ ನಾವು ಹೇಳಿದ್ದು.
ಅವ್ರಿಗೆ ಫಸ್ಟ್ ಅವ್ರು ಹೇಳಿದ್ರು ಹೋಗಿ ಬಸವಣ್ಣನ ಆಶೀರ್ವಾದ ಪಡ್ಕೊಬನ್ನಿ ಅಂತ. ಆಮೇಲೆ ಸರಿ ನಾನು ಕನ್ಸಲ್ಲಿ ಬಂದಿದ್ದೆ ಅವ್ರಿಗೆ ಹೇಳಿದೆ ಈ ಥರ ನನಗೆ ಬಂತು ಅಂತ, ನಾನು ನೋಡ್ತೀನಿ ನೀವು ನೋಡಿ ಎಲ್ಲಿದೆ ಅಂತ. ಆಮೇಲೆ ಯೂಟ್ಯೂಬಲ್ಲಿ ನೋಡಿದಾಗ ಇದು ವಿಜಯಕಾಳಿ ಅಂತ ಗೊತ್ತಾಯಿತು. ಹಂಗಾಗಿ ಇಲ್ಲಿ ಬ ಹೋದ ಭಾನುವಾರ ಬಂದಿದ್ದು, ಹುಡ್ಕೊಂಡು ಇವತ್ತು ಬಂದು ದರ್ಶನ ಮಾಡಿದ್ವಿ.
ಇದು ಭಾನುವಾರ ದರ್ಶನ.
ಹೋದ ಭಾನುವಾರ ನೈಟ್ ಬಂದಿದ್ದು,
ಇದೇ ಜಾಗನ ಕನ್ಫರ್ಮ್ ಆಯ್ತಾ ನಿಮ್ಗೆ?
ಹೋದ್ ಬ ಇದೇ ಜಾಗ ಇದೇ ಜಾಗನೇ ಹಸುನ ಹಿಡ್ಕೊಂಡಿದ್ದೀನಿ. ಹಸು
ಈ ಜಾಗದಲ್ಲಿ ಹಸು ಹಿಡ್ಕೊಂಡಿದ್ದೀರಿ, ನೀವೇ ಹಿಡ್ಕೊಂಡಿದ್ದೀರಾ?
ನಾನೇ ಹಿಡ್ಕೊಂಡಿದ್ದೀನಿ. ಹಸು ಡ್ಯಾನ್ ಡ್ಯಾನ್ಸ್ ಡ್ಯಾನ್ಸ್ ಮಾಡ್ತಾ ಕುಣಿತಿದ್ದೆ.
ಕುಣಿತಿದ್ದು.
ಹಾಂ ಹಾಂ
ಆ ಥರ ಕನಸು ಬಿತ್ತು ನನಗೆ. ಆಮೇಲೆ ಅಮ್ಮ ಅವರು ದರ್ಶನ ಅಭಿಷೇಕ ಮಾಡ್ತಾಯಿದ್ದಾರೆ, ಅದನ್ನು ನನಗೆ ಕಾಣಿಸ್ತು. ಹಂಗಾಗಿ ದರ್ಶನ ಮಾಡ್ಕೊ ಹೋಗೋಣ ಅಂತ ಬಂದಿದ್ದು. ಬಂದ ಮೇಲೆ ಅದೇ ದೇವಸ್ಥಾನ ಗೊತ್ತಾಯಿತು. ದೇವಸ್ಥಾನನೂ ಪಕ್ಕಾ ಗೊತ್ತಾಯ್ತು ನನಗಿದೆ ಅಂತ.
ಇದೇ ದೇವಸ್ಥಾನ ಅಂತ ಕನ್ಫರ್ಮ್ ಆದ್ಮೇಲೆ ಬಂದಿದ್ದೀರಾ.
ಹಾಂ, ಕನ್ಫರ್ಮ್ ಆಗಾಯಿತು.
ಓಕೆ ಸರ್, ಗುರುಗಳು ಮೀಟ್ ಆದ್ರಾ?
ಹ್ಞೂ ಮತ್ತೆ
ಹಾಂ, ಮೀಟ್ ಆಗಿದೆ ರೀ.
ಹಾಂ ಹಾಂ.
ಅವ್ರ ತಾವು ಮಾತಾಡ್ಸ್ಕೊ ಬಂದೆ.
ಅವ್ರು ಹೇಳಿದ್ರು, ನಮಸ್ಕಾರ ಮಾಡ್ಕೊಂಡೋಗಿ.
ದೇವಿ ಮುಖ ಏನಾದ್ರು ನೆನಪಿದೆ ಸರ್?
ನಮಸ್ಕಾರ ಮಾಡ್ಕೊಂಡು ಹೋಗಿ
ಇದೇ ಥರ ಇತ್ತಾ, ಯಾವ ರೀತಿ?
ಎಲ್ಲ ಅಲ್ಲಿ ಒಳಗಡೆ ಇದೆಲ್ಲ.
ಒಳಗಡೆ ಗರ್ಭಗುಡಿಯಲ್ಲಿ ಇದ್ರೆ ಆ ಮುಖ ಆಯ್ತಾ?
ಹ್ಞೂ ಹೇಳಿ ಅವ್ನು ಪೂರ್ತಿ ಗರ್ಭಗುಡಿ.
ಹೌದು ಹೌದು. ಗರ್ಭಗುಡಿಯಲ್ಲಿ ಏನು ಇವಾಗ ಅಭಿಷೇಕ ಮಾಡ್ತಾಯಿದ್ರು. ಬಂದು ಅಭಿಷೇಕ ಮಾಡಿದಾಗ ನಾನು ನೋಡಿದೆ, ಸೇಮ್ ಹಂಗೆ ನನ್ನ ಕನಸಲ್ಲಿ ಬಂದಿದ್ದು.
ಹಾಂ ಹಾಂ. ಹೌದು, ಅಭಿಷೇಕ ಮಾಡೋದು ನೋಡಿದ್ದೀರಾ?
ಅಭಿಷೇಕ ಮಾಡೋದು ನೋಡಿದ್ದೀನಿ.
ಈಗಲೂ ಅಭಿಷೇಕ ಮಾಡೋ ಟೈಮ್ಗೆ ಬಂದು ನೋಡಿದ್ದು.
ಅಭಿಷೇಕ ಮಾಡೋ ಟೈಮಿಗೆ ಬಂದಿದ್ದು.
ಬಂದು ನಾವು ಫಸ್ಟ್ ನೋಡಿದ್ದು ಅಭಿಷೇಕ.
ಬಂದು ನಾನು ಬಂದು ನೋಡಿದ ಮೇಲೇ ಅದು ನನಗೆ ನೆನಪು ಬಂತು, ಇದೇ ದೇವಸ್ಥಾನ ಅಂತ.
ಹಾಂ ಹಾಂ.